ಅಪ್ಪ ಏನಪ್ಪ ಇದು ಹಿಂಗೈತೆ, ನಾನು ನೋಡೇ ಇಲ್ವಲ್ಲ.
ಬಾ ಮಳೆ ಕೂತ್ಕೋ, ತೋರಿಸ್ತೀನಿ ಏನಂತ.
ಹ್ಞೂ ಇಲ್ಲ.
ನೋಡಿದ್ಯಾ ಇದನ್ನ? ಇಲ್ಲ ಅಲ್ಲ, ಇವತ್ತೆಲ್ಲ ನೋಡ್ತಾ ಇರೋದು.
ಹಾಂ
ನಿಮ್ಗೆ ಸಿಕ್ಕಿಲ್ಲ, ಎತ್ತಿಟ್ಬಿಟ್ಟಿದೆ ಇದು.
ಹಾಂ
ಇದು ಲ್ಯಾಟಿನ್ ಅಂತಾರೆ. ಏನು ಹೇಳ್ತಾರೆ ಹೇಳು?
ಹಾಂ ಲ್ಯಾಟಿನ್.
ಲ್ಯಾಟಿನ್. ಈಗ ನೀವು ಒಳ್ಳೊಳ್ಳೆ ಬಲ್ಪ್ಗಳು ಹಾಕ್ಕೊಂಡು, ಬಿಳಿ ಬಲ್ಪು, ಕೆಂಪು ಬಲ್ಪು, ನೀಲಿ ಬಲ್ಪ್ ಎಲ್ಲ ಹಾಕ್ಕೊಂಡು ಓದ್ತಿರಲ್ಲ ಮನೇಲೆಲ್ಲ ಜಗಮಗ ಅನ್ನಂಗೆ.
ಹಾಂ ಹ್ಞೂ
ನಮ್ಮ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ, ಬಲ್ಪು ಲೈಟ್ ಎಲ್ಲ.
ಮತ್ತೆ
ಅಂದರೆ ಆವಾಗ ತುಂಬ ಕಷ್ಟದಲ್ಲಿದ್ದವ್ರ ಮನೆಗೆ ಲೈಟ್ ಇರಲಿಲ್ಲ, ಕರೆಂಟ್ ಇರಲಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಅವಾಗೆಲ್ಲ ಇದಕ್ಕೆ ಇದಕ್ಕಿಂತ ಮುಂಚೆ ಲ್ಯಾಂಪ್ ಅಂತ ಬರೋದು. ಅದಕ್ಕಿಂತ ಮುಂಚೆ ಸೀಮೆಣ್ಣೆ ಬುಟ್ಟಿ.
ಹಾಂ
ಸೀಮೆಣ್ಣೆ ಬುಟ್ಟಿ ಅಂದರೆ ಈ ಬಾರ್ಗಳಲ್ಲಿ ಸಾರಾಯಿ ಕುಡಿತಾರೆ ಗೊತ್ತಾ, ಅದರದ್ದು ಬಾಟ್ಲು ಸಿಗೋದು, ಸೀಸಾಯಿ ಅಂತಾರೆ ಹೇಳ್ತಾರೆ. ಆ ಸೀಸಾಯಿನ ತಗೊಂಬಂದು ಅದಕ್ಕೆ ಸೀಮೆಣ್ಣೆ ಹಾಕ್ಬಿಟ್ಟು ಅದಕ್ಕೊಂದು ಬತ್ತಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಮುಚ್ಚಳ ಹಾಕ್ಬಿಟ್ಟು ಹೋಲ್ ಮಾಡಿಬಿಟ್ಟು ಈ ಬತ್ತಿ ಹಿಂಗೆ ಮೇಲೆ ಬಿಡೋರು.
ಹಾಂ
ಇದು ನಮ್ಮ ಲ್ಯಾಟಿನ್ ಇದು.
ಹಾಂ ಹ್ಞೂ
ಅದು ಹಿಂಗೆ ಇರೋದು ನೋಡಿ. ಇದು ಬತ್ತಿ, ಇದು ಇದಕ್ಕೆ ಲ್ಯಾಟಿನ್ಗೆ ಬತ್ತಿ ನೋಡಿದೆ, ಇದು ಬತ್ತಿ ನೋಡಿಲ್ಲ ಅಲ್ಲ?
ಹ್ಞೂ ನೋಡಿಲ್ಲ.
ಇದು ಉರಿಯೋಕ್ಕೆ ಸಾಧನ. ಈಗ ನಾವು ದೇವ್ರ ಮೇಲೆ ದೀಪ ಹಚ್ಚೋಕ್ಕೆ ಹತ್ತಿದ ಬತ್ತಿ ಮಾಡ್ತೀವಿ ಗೊತ್ತಾ ಹಳ್ಳಿನಲ್ಲಿ.
ಹ್ಞೂ ಹ್ಞೂ
ಇದು ರೆಡಿಮೇಡ್ ಕೊಡೋದು ಆವಾಗ, ಬರೀ ದಾರದಲ್ಲಿ, ನೂಲು ದಾರದಲ್ಲಿ ಮಾಡಿರ್ತಾರೆ ಇದು.
ಹ್ಞೂ ಹ್ಞೂ
ಇದು ಲ್ಯಾಂಪ್ಗೆ, ಸೀಮೆಣ್ಣೆ ಬುಟ್ಟಿಗೆ, ಸೀಮೆಣ್ಣೆ ಬುಟ್ಟಿಗೆ ರೌಂಡಿಗೆ ಬರೋದು, ಲ್ಯಾಂಪ್ಗೆ ಇದರಲ್ಲಿ ಒಂದು ಮುಕ್ಕಾಲು ಭಾಗ ಬರೋದು ಆಯಿತಾ.
ಹ್ಞೂ ಹ್ಞೂ
ಒಂದು ಲ್ಯಾಟಿನ್ ಅಂತ ಇದು. ಎಷ್ಟು ಚೆನ್ನಾಗೈತಲ್ಲ ಇದು.
ಹ್ಞೂ
ಗೆ ನಮ್ಮಪ್ಪ ತಂದಿದ್ದು ಅನಿಸುತ್ತೆ, ನಮ್ಮಪ್ಪನ ನಮ್ಮ ತಾತನ ತಂದಿದ್ರು.
ಹ್ಞೂ
ಎಷ್ಟು ಕಷ್ಟಪಟ್ಟು ತಂದಿದ್ರು ಅವತ್ತಿನ ಕಾಲಕ್ಕೆ ಗೊತ್ತಿಲ್ಲ ಇದು.
ಹ್ಞೂ
ಇದನ್ನ ನಾವು ಉಳಿಸ್ಬೇಕು, ಯಾಕೆಂದರೆ ಅವತ್ತು ಐವತ್ತು ರೂಪಾಯಿಗೆ ಸಿಕ್ತು, ಹತ್ತು ರೂಪಾಯಿಗೆ ಸಿಕ್ತು ನಮಗೆ ಗೊತ್ತಿಲ್ಲ ಇದು.
ಹ್ಞೂ
ಆದರೆ ಇಶ್ ಅದು ಅವತ್ತಿನ ಕಾಲಕ್ಕೆ ತುಂಬ ವ್ಯಾಲ್ಯೂಬಲ್ ಇದು. ಇವತ್ತು ನಮಗೆ ಬೇಕಾಗಿಲ್ಲ, ಯಾಕೆಂದರೆ ಕರೆಂಟ್ ಇದೆ, ಬಳಸ್ತೀವಿ. ಮತ್ತು ಅವಾಗ ಸೀಮೆಣ್ಣೆ ಹಾಕಿ ಇದನ್ನು ಬಳಸಬೇಕಿತ್ತು, ಸೀಮೆಣ್ಣೆ ಹಾಕಿ ಬಳಸಬೇಕಿತ್ತು.
ಹ್ಞೂ
ಸೀಮೆಣ್ಣೆ ಇಲ್ಲಾಂದರೆ ಏನೂ ಹತ್ತಿಲ್ಲ. ಹೊಂಗೆ ಎಣ್ಣೆ, ಹೊಂಗೆ ಎಣ್ಣೆಯಲ್ಲಿ ಬರೀ ದೀಪ ಹಚ್ಚೋರು. ಈಗ ದೇವ್ರ ಮನೆ ದೀಪ ಹಚ್ತೀವಲ್ಲ, ಆ ಥರ ಬರೀ ದೀಪ ಅಷ್ಟೇ ಹಚ್ಚೋರು.
ಹ್ಞೂ ಹಾಂ
ಮತ್ತು ಇದು ನಿನಗೆ ಈ ಸೀಮೆಣ್ಣೆ ಬುಟ್ಟಿ ಮನೆ ಒಳಗಡೆ ತಗೊಂಡು ಓಡಾಡೋರು, ಗಾಳಿ ಬಂದರೆ ಆರೋಗ್ಬಿಡೋದು.
ಹಾಂ ಹಾಂ
ಲ್ಯಾಂಪು ಮೇಲ್ಗಡೆ ಓಪನ್ ಇರೋದು, ಅದು ಜಾಸ್ತಿ ಗಾಳಿ ಬಂದರೆ ಅದು ಆರೋಗ್ಬಿಡೋದು.
ಹಾಂ ಹಾಂ
ಇದು ನಿನಗೆ ಎಂಥ ಬಿರುಗಾಳಿ ಬಂದರೂ ಆರಲ್ಲ ಇದು.
ಹಾಂ
ಆ ಥರ ಟೆಕ್ನಿಕಲ್ ಇದೆ ಇದು.
ಹಾಂ
ನೋಡಿ, ಇಲ್ಲೆಲ್ಲ ಏರ್ ವೆಂಟ್ ಇದೆ, ಕಾಣಿಸ್ತಾ? ಏರ್ ವೆಂಟ್ ಅಂದರೆ ನೋಡಿ, ಇಲ್ಲಿ ಏರ್ ವೆಂಟ್ ಇದೆ.
ಹಾಂ ತೋ ತೋ ತೋ
ಮತ್ತು ಅವಾಗಿನ ಕಾಲಕ್ಕೆ ಎಲ್ಲ ಹೆಂಗೆ ಮಾಡಿದ್ದಾರೆ ಅಂದರೆ ನೋಡಿ, ಗ್ಲಾಸ್ ತೆಗಿಯೋಕ್ಕಿದು ಇಲ್ಲಿ ಮೇಲ್ಕ್ ಹೋಯ್ತಾ, ಬಿಟ್ಟರೆ ಕೆಳಗೆ ಬಂತು ಅಂದರೆ ಗ್ಲಾಸ್ ಹಿಡ್ಕೊಂಬಿಡುತ್ತೆ.
ಹ್ಞೂ ಹಾಂ
ಈಗ ನೀವು ಸ್ಕೂಲಿಂದ ಬಂದು ಏನು ಮಾಡ್ತೀರಿ ಹೇಳು? ಸ್ಕೂಲಿಂದ ಬಂದು ಸ್ನ್ಯಾಕ್ಸ್ ತಿಂತೀರಾ, ಯೂನಿಫಾರ್ಮ್ ಬಿಚ್ಚಾಕ್ತೀರಾ, ಮುಗೀತು, ಓದ್ಕೊಳ್ಳೋದಷ್ಟೇ.
ಹ್ಞೂ ಹ್ಞೂ
ನಮ್ಮ ಕಾಲದಲ್ಲಿ ನಾವು ಹುಡುಗರಾಗಿದ್ದಾಗ ಸ್ಕೂಲಿಂದ ಬಂದು ದನ ಕರ ಕಟ್ಟಿ ಎರಡನೇ ಕೆಲಸನೇ ಇದು.
ಹ್ಞೂ ಹ್ಞೂ
ಈ ಗಾಜ್ ಗಾಜು ಐತಲ್ಲ, ಈ ಗಾಜನ್ನ ಕ್ಲೀನ್ ಮಾಡಬೇಕಿತ್ತು ನಾವು.
ಹ್ಞೂ ಹಾಂ
ಇದು ಕ್ಲೀನ್ ಮಾಡಿದ್ರೆ ಇದು ಉರಿಬೇಕಾದ್ರೆ ಇಲ್ಲೆಲ್ಲ ಕಚ್ಕಟ್ಬಿಡುತ್ತೆ, ಕಪ್ಪು ಕಪ್ಪಾಗ್ಬಿಡುತ್ತೆ.
ಹ್ಞೂ
ಆವಾಗ ಬೆಳಕು ಪ್ರಕಾಶಮಾನ ಸುತ್ತ ಕಾಣ್ತಿರ್ಲಿಲ್ಲ.
ಹಾಂ
ಒಂದು ಬುಟ್ಟಿ ಇಟ್ಕೊಂಡು ಸುತ್ತ ಓದೋಕೆ ಕೂತ್ಕೋಬೇಕಿತ್ತು. ಅವ್ರ ಮನೆಗೆ ಎಷ್ಟು ಜನ ಮಕ್ಕಳಿದ್ರು ಒಂದೇ ಬುಟ್ಟಿಲಿ ಓದಬೇಕಿತ್ತು, ಆಯಿತಾ? ಇದು ಮಧ್ಯದಲ್ಲಿ ಇಟ್ಕೊಂಡು ಓದಬೇಕಿತ್ತು. ಈ ಗ್ಲಾಸು ಕಪ್ಪು ಕಪ್ಪಾದಾಗ ಬೆಳಕು ಕಾಣಲ್ಲ.
ಹ್ಞೂ
ಈಗ ಬಲ್ಪು ಕಪ್ಪು ಕಪ್ಪು ಕಲೆ ಆದಾಗ ಕಾಣಿಸುತ್ತಾ?
ಹಾಂ
ಕಾಣಲ್ಲ.
ಕಾಣಿಸಲ್ಲ.
ಬರ್ಣ ಆದಾಗೂ ಕಾಣಲ್ಲ.
ಹ್ಞೂ
ಹಾಗೆ ಈ ಕಪ್ಪು ಕಲೆ ಹೋಗ್ಬೇಕಿತ್ತು. ಅವಾಗಿನ ಕಾಲಕ್ಕೆ ಗ್ಲಾಸ್ ಕ್ಲೀನ್ ಮಾಡ್ದೇ ದೀಪ ಹಚ್ಬಿಟ್ರೆ ಮನೆಗಳಲ್ಲಿ ಹೆಂಗಸ್ರಿಗೂ ಒದೆ ಬೀಳೋವು, ಮನೇಲಿ ಲಕ್ಷ್ಮಿ ಕ್ಲೀನ್ ಮಾಡಿಲ್ಲ ಅಂತ.
ಹ್ಞೂ ಹ್ಞೂ
ಅಂದರೆ ಇದನ್ನು ದೀಪನ ಲಕ್ಷ್ಮಿ ಸಮಾನ ಅಂತೇಳಿ ಅವಾಗಿನ ಕಾಲಕ್ಕೆ ಬೈಯೋರು.
ಹ್ಞೂ ಹ್ಞೂ
ಕ್ಲೀನ್ ಮಾಡಿಬಿಟ್ಟು ನಮ್ಮ ಅಕ್ಕದಿರ್ಗಾಗಲಿ, ಅವಾಗಿನ ಕಾಲಕ್ಕೆ ಹೆಣ್ಮಕ್ಳಿಗೆ ಇದು ಸಂಜೆ ಹೊತ್ತು ಇದೇ ಮೊದಲನೇ ಕೆಲಸ.
ಹ್ಞೂ
ಲ್ಯಾಟಿಂದಾಗಲಿ ದೀಪದ್ದಾಗಲಿ ಕ್ಲೀನ್ ಮಾಡಿಬಿಟ್ಟೆ ಇಡಬೇಕಿತ್ತು ಇದನ್ನು.
ಹ್ಞೂ ಅಪ್ಪ, ಇದನ್ನ ಹಚ್ಚ ತೋರಿಸಿ, ಹೆಂಗ್ ಹಚ್ಚುತ್ತಾರೆ?
ಹಚ್ತೀನಿ ಹಚ್ತೀನಿ ನೋಡು. ಆವಾಗ ಈ ಸೀಮೆಣ್ಣೆ, ಅವಾಗ ಸೀಮೆಣ್ಣೆ ಸಿಗೋದು, ಈಗ ಸೀಮೆಣ್ಣೆ ಸಿಗೋಲ್ಲ.
ಹ್ಞೂ
ಸೀಮೆಣ್ಣೆ ಸೊಸೈಟಿನಲ್ಲಿ ಕೊಡೋರು.
ಹ್ಞೂ
ಈಗ ಸದ್ಯಕ್ಕೆ ಡೀಸೆಲ್ ಹಾಕ್ಬಿಡೋಣ.
ಹಾಂ, ಹಾಕೋಣ.
ಡೀಸೆಲ್ ಹಾಕಿದ್ರು ಸೇಮ್ ಸೀಮೆಣ್ಣೆ ಥರ ಕೆಲಸ ಮಾಡುತ್ತೆ, ಉರಿಯುತ್ತೆ, ಆಯಿತಾ?
ಹ್ಞೂ
ಹಾಕಿ ಬಳಸೇ ಇಲ್ಲ, ಎಷ್ಟೋ ದಿವಸಗಳಾಗಿತ್ತಲ್ಲ ಇದು.
ಹ್ಞೂ
ಒಂದು ಕಾಲು ಲೀಟ್ರಷ್ಟು ಹಿಡಿಯುತ್ತೆ ಮಗಳೇ ಇದು.
ಹಾಂ
ನೋಡು ಎಷ್ಟು ಡೀಸೆಲ್ ಹಾಕಿದ್ದೀನಿ, ಹಿಡಿತಾ ಇದೆ ನೋಡು, ಹಿಡಿತಾನೆ ಇದೆ. ಮತ್ತು ಇದನ್ನು ರಾತ್ರಿ ನಾವು ಸಂಜೆ ಹಚ್ಚಿಟ್ಬಿಟ್ರೆ ಬೆಳಿಗ್ಗೆವರೆಗೂ ಉರಿಯೋದು ಇದು, ಗೊತ್ತಾ?
ಹಾಂ ಹಂಗಾರೆ ಇವತ್ತು ಉರಿಯುತ್ತಾ?
ಈಗ ಈಗ ಟೂ ವೀಲರ್ ಐತಲ್ಲ, ಎಷ್ಟು ಮೈಲೇಜ್ ಬರ್ತದೆ ಇದು ಹಿಂಗೆ ಪೆಟ್ರೋಲ್ಗೆ ಅಂತಾರಲ್ಲ, ಒಳ್ಳೆ ಮೈಲೇಜ್ ಅವಾಗಿನ ಕಾಲಕ್ಕಿದು.
ಹ್ಞೂ ಹ್ಞೂ
ಹಾಕ್ಬಿಟ್ಟು ಹಿಂಗೆ ಕೊರಗಿಕ್ಬಿಟ್ರೆ ದೀಪನ ರಾತ್ರಿ ಎಲ್ಲ ಉರಿಯೋದು.
ಹ್ಞೂ ಹ್ಞೂ
ಅವಾಗ ಈಗೆಲ್ಲ ಮರ್ಕ್ಯೂರಿ ಸಣ್ಣ ಸಣ್ಣ ಬಲ್ಪ್ ಹಾಕೊಂಡು ಮಲಿಕೊಂತೀರಿ ಗೊತ್ತಾ ನೀವು, ಬೆಡ್ ಲೈಟ್ ಅಂತ.
ಹ್ಞೂ ಹ್ಞೂ
ಅವಾಗ ಬೆಡ್ ಲೈಟ್ ಇರಲಿವಲ್ಲ, ಅವಾಗ ದೀಪ ಕೊರಗಿಕ್ಬಿಟ್ಟು ಮಲಿಕೊಳ್ಳೋರು. ಕೊರಗಿಕ್ಕೋದು ಅಂದರೆ ಈ ಥರ ದೀಪ ಸಣ್ಣಗೆ ಮಾಡಿಬಿಟ್ಟು ಇಡೋದು.
ಹ್ಞೂ ಹಾಂ
ಈಗ ಗ್ಲಾಸೆಲ್ಲ ಕ್ಲೀನ್ ಮಾಡಿದ್ದೀನಿ, ಡೀಸೆಲ್ ಹಾಕಿದ್ದೀನಾ? ಬೆಂಕಿ ಬಣ್ಣ ತೊಗೊಂಬಂದ?
ತಗೊಂಬರ್ತೀನಿ. ಅಯ್ಯೋ, ಅಲ್ಲ.
ಇಲ್ಲೇ ಐತೆ ಬಾ, ಇಲ್ಲೇ ಐತೆ ಬಾ, ತಂದೋಳು ಪಾಪ. ನೋಡು ಇದು ಸಿಸ್ಟಮ್ ಹೆಂಗಿದೆ ನೋಡು. ಈಗ ಹಿಂಗೆ ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ ಇದನ್ನು.
ಹ್ಞೂ
ನೋಡಿ ಹಿಂಗೆ ತೆಗೆದು ಗ್ಲಾಸ್. ಮತ್ತು ಇದು ಗ್ಲಾಸು ಎಲ್ಲ ಕಡೆ ಸಿಗ್ತಿರಲಿಲ್ಲ ಅವಾಗ.
ಹ್ಞೂ
ಶೆಟ್ರುಗಳು, ತಿಪ್ಪಾಯಿ ಶೆಟ್ರ ಅಂಗಡಿ, ಆ ಥರ ದೊಡ್ಡ ದೊಡ್ಡ ಶೆಟ್ರ ಅಂಗಡಿಯಲ್ಲಿ ಅಷ್ಟೇ ಸಿಗೋದು.
ಹ್ಞೂ ಹಾಂ
ಈಗ ಇಟ್ಬಿಟ್ಟು ಇದು ಹಚ್ಚೋದು ಹೆಂಗೆ ನೋಡಿ, ಎಲ್ಲೂ ಹಚ್ಚೋಕ್ಕಾಗಲ್ಲ
ಮತ್ತೆ ಏನು ಮಾಡೋಣ?
ನೋಡಿ. ಇದು ನೋಡಿ, ಇದು ಎತ್ತೋದು, ಬತ್ತಿ ಎತ್ತೋದು ಇಳಿಸೋದು. ಹಚ್ಚೋಕ್ಕೆ ಜಾಗ ಇಲ್ವಲ್ಲ, ಹೆಂಗೆ ಮಾಡೋದು ಮತ್ತೆ ಇದು?
ತೆಗಿಬೇಕು.
ಏನು ತೆಗಿಬೇಕು? ಗ್ಲಾಸ್ ತೆಗೆದು ಹಚ್ಚಂಗಿಲ್ಲ.
ಮತ್ತೆ
ಮೆಂಟಾಲಿಟಿ ನೋಡು, ಅವಾಗಿನ ಕಾಲದ ಟೆಕ್ನಾಲಜಿ ನೋಡು. ಹಿಂಗೆ ಇದು ಪ್ರೆಸ್ ಮಾಡಿ ಹಿಂಗೆ ಎತ್ತಿದ್ರೆ ಮೇಲ್ಕೋಗುತ್ತೆ. ಹ್ಞೂ ನೋಡು, ಈಜಾಗಿ ಮೇಲ್ಕೋಯ್ತಾ?
ಹಾಂ ಕಾಣಿಸ್ತೈತೆ.
ಇಲ್ಲಿ ಬತ್ತಿ ಕಾಣಿಸ್ತಾ ಇದೆಯಾ ನೋಡಿ. ಹಿಂಗೆ ಎತ್ಬಿಟ್ರೆ ಮುಗೀತಿದು. ಕಾಣಿಸ್ತಾ ಮಗಳೇ ಇಲ್ಲಿ ನೋಡು, ನೋಡು ಹಿಂಗೆ ಎತ್ಬಿಟ್ಟು ನೋಡಿ, ಸ್ಟ್ರಕ್ ಆಗಿದೆ ಹಳೇದು ನೋಡು.
ಹ್ಞೂ
ಇಲ್ಲಿ ದೀಪ ಹಚ್ಬೋದು.
ಹಾಂ ಹ್ಞೂ, ಕಾಣಿಸ್ತೈತೆ.
ಇಲ್ಲಿ ಬತ್ತಿ ಕಾಣಿಸ್ತಾ ಇದೆ ಇವಾಗ? ಹಚ್ಚೋಣ?
ಹಾಂ, ಹಚ್ಚಿ.
ಗುಡ್. ಹತ್ಕೋತಾ ನೋಡಿ, ಇದೆಲ್ಲ ಕಪ್ಪಗಾಗ್ಬಿಡುತ್ತೆ.
ಹಾಂ, ಹತ್ಕೊತು. ಹಾಂ
ಅದಕ್ಕೆ ದೀ ಬತ್ತಿ ಸಣ್ಣಗೆ ಮಾಡ್ಕೊಂಡಿರ್ಬೇಕು ಫಸ್ಟೇ. ಉರಿತಾಯ್ತಾ?
ಹ್ಞೂ
ಇದನ್ನು ಮತ್ತೆ ಹಿಂಗೆ ಬಿಟ್ಟು ಹಿಂಗೆ ಕ್ಲೋಸ್ ಮಾಡಿಬಿಟ್ರೆ ರೆಡಿ ಲ್ಯಾಟಿನ್ನು. ಹೆಂಗೈತೆ?
ಸೂಪರ್.
ಹಿಂಗೆಲ್ಲ ಆಡಿಸಿ ಇವಾಗ ಆರಲ್ಲ. ತಗೋ ಎತ್ಕ, ಮುಖದ ಹತ್ರಕ್ಕೆಲ್ಲ ಇಟ್ಕೋ.
ಕಡಿ.
ಗ್ಲಾಸ್ ಕುಂತೈತದು.
ಹೆಂಗೈತೆ?
ಸೂಪರ್.
ಎಂಥ ಗಾಳಿ ಬಂದು ಆರಲ್ಲ ಮಗಳ ಇದು. ಟೆಕ್ನಾಲಜಿ ಅವಾಗಿನ ಕಾಲಕ್ಕೆ ನೋಡು ಎಷ್ಟು ಸ್ಮೂತಾಗಿ ಉರಿತವೆ, ಬಗ ಬಗ ಅನ್ನೋದು ಏನಿಲ್ಲ, ಸ್ಮೂತಾಗಿ ಉರಿ ನೋಡು.
ಹ್ಞೂ.
ಹೆಂಗೈತೆ ಈ ಬೆಳಕು ಫೀಲು ನಿಮಗೆ ಗೊತ್ತಿಲ್ಲ ಮಗಳೇ.
ಸೂಪರ್. ಹ್ಞೂ.
ರಾತ್ರಿಗೆ ಕತ್ಲಾಗತ್ತಲ್ಲ, ಕತ್ಲಾದ್ಮೇಲೆ ಇದು ರೂಮಲ್ಲಿ ಹಚ್ಬಿಟ್ಟು ಇಡ್ತೀನಿ, ಈ ದೀಪದ ಫೀಲ್ ಹೆಂಗಿರುತ್ತೆ.
ಹಾಂ. ಹ್ಞೂ.
ಮತ್ತೆ ಇದು ಹತ್ತು ರೂಪಾಯಿ ಗಂಟೆ ಸುಟ್ಬಿಡುತ್ತೆ, ಇಲ್ಲೆಲ್ಲ ಸುಟ್ಕೊಂಡಿದ್ದೀವಿ ನಾವು ಗೊತ್ತಾ. ಮತ್ತೆ ಇದು ಒಡೆದೋಗ್ಬಿಟ್ರೆ ಅವಾಗಿನ ಕಾಲಕ್ಕೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಗ್ಲಾಸ್ ಇರೋದು.
ಹ್ಞೂ.
ಒಡೆದೋಗ್ಬಿಟ್ರೆ ಅಪ್ಪ ಒಡೆಯೋರು ಮನೆಗೆ, ಒಡೆದಾಕ್ಬಿಟ್ಟಿದ್ರ ನನ್ನ ಮಕ್ಳ ಅಂತ.
ಹ್ಞೂ.
ಇದು ಅಮ್ಮ ಕ ಅಮ್ಮ ಅಪ್ಪಂಗೆ ಗೊತ್ತಿಲ್ದಂಗೆ ಅಮ್ಮ ಕಾಸು ಕೊಡೋದು ಕದ್ಬಿಟ್ಟು ತಗೊಂಬಂದು ಅದೇ ಪ್ಲೇಸ್ಗೆ ಹಂಗೆ ಇಟ್ಬಿಡಿವು.
ಹ್ಞೂ.
ಇವೆಲ್ಲ ಅವಾಗ ಕಷ್ಟ ನಿಮಗೆ ಗೊತ್ತಿಲ್ಲ. ಮತ್ತು ಇದು ಗಾಳಿಗೆ ಆರ್ತಿರ್ಲಿಲ್ವಲ್ಲ, ಶಿವಗಂಗೆಯಲ್ಲಿ ಟೆಂಟ್ ಹಾಕೋರು ಅವಾಗ.
ಹಾಂ. ಹಾಂ.
ಟೆಂಟ್ ಅಂದರೆ ಈಗ ಥಿಯೇಟ್ರುಗಳಿಗೆಲ್ಲ ಹೋಗ್ತಿರಲ್ಲ, ಆವಾಗ ಟೆಂಟ್ ಅಂತ ಇತ್ತು.
ಹಾಂ, ಗೊತ್ತು.
ಆ ಟೆಂಟಲ್ಲಿ ಸತ್ಯ ಹರಿಶ್ಚಂದ್ರ ಪಿಕ್ಚರು, ಮೈಸೂರು ಜಾಣ ರಾ ಅಂಬರೀಷ್ದು, ಮತ್ತು ಗೃಹ ಪ್ರವೇಶ, ಆ ಪಿಕ್ಚರೆಲ್ಲ ನೋಡೋಕ್ಕೆ ಈ ಲ್ಯಾಟಿನ್ ತೊಗೊಂಡೋಗಿದ್ವಿ ನಾವು ಗೊತ್ತಾ.
ಹ್ಞೂ. ಹ್ಞೂ. ಹ್ಞೂ.
ನಾನು, ನಮ್ಮ ಅಕ್ಕದಿರು, ನಮ್ಮ ಅಪ್ಪ ಎಲ್ಲ. ಅಂದರೆ ಗಾಳಿಲೂ ಆರಲ್ಲ ಅನ್ನೋದಕ್ಕೆ ನೋಡು ಎಷ್ಟು ಏನು ಮಾಡು, ಏನಾರ ಮಾಡು, ಆರಲ್ಲ ಇದು.
ಹ್ಞೂ.
ಇದಾದ ನಂತರ ಬೇರೆ ಬಂದು ಅದೆಲ್ಲ ಇನ್ನೊಂದ್ಸಲ ಎಲ್ಲೆಲ್ಲ ಸಿಕ್ಕಿದಾಗ ತಗೊಂಬಂದು ತೋರಿಸ್ತೀನಿ.
ಹಾಂ.
ಇದಕ್ಕೆ ಮುಂಚೆ ಏನಿತ್ತು, ಇದಾದ್ಮೇಲೆ ಏನು ಬಂತು ಅಂತ ಅವೆಲ್ಲ ನೋಡ್ಬೇಕು ನೀನು, ಆಯಿತಾ? ಇದು ಫೀಲ್ ನಿನಗೆ ಗೊತ್ತಾಗಬೇಕಂದ್ರೆ ಕತ್ಲೆ ಆಗಲಿ ಬೆಳಕು ಹಾಕ್ಬಿಟ್ಟು ಇದನ್ನ ಹಚ್ಬಿಟ್ಟು ಇದ್ರಲ್ಲಿ ಓದ್ಕೊ ಒಂದು ದಿವಸ, ಗೊತ್ತಾಗತ್ತೆ ನಿನಗೆ, ಆಯಿತಾ?
ಹ್ಞೂ. ಹಾಂ. ಹ್ಞೂ.
ನಿಮ್ಮಪ್ಪ ಎಲ್ಲರೂ ಹೆಂಗೆ ಓದಿದ್ರು ಎಂಬತ್ತನೇ ಇಸ್ವಿ ಎಪ್ಪತ್ತನೇ ಇಸ್ವಿಲೆಲ್ಲ. ಓಕೆ ಮಕ್ಕಳ, ಸಂಜೆ ಹೇಳಿದ್ನಲ್ಲ ಕತ್ಲಾದ್ಮೇಲೆ ಈ ಫೀಲ್ ಗೊತ್ತಾಗತ್ತೆ ನಿಮಗೆ ಅಂತ, ತೋರಿಸ್ಲಾ?
ಅಪ್ಪ. ಹಾಂ. ಹಾಂ, ತೋರಿಸಿ.
ಸರಿ ಸರಿ ಸರಿ. ಓದ್ಕೊಂತಿದ್ಯಲ್ವಾ ಈಗ ಬೆಳಕಲ್ಲಿ, ಲೈಟ್ ಬೆಳಕಲ್ಲಿ?
ಹ್ಞೂ. ಹ್ಞೂ.
ಈಗ ಹೆಂಗೈತೆ ಬೆಳಕು?
ಹಾಂ, ಚೆನ್ನಾಗೈತೆ.
ಕತ್ಲು ಅಷ್ಟು ಬೆಳಕಿಲ್ಲ ನೋಡಿ ಇವಾಗ.
ಎಲ್ಲ ಕಾಣಿಸ್ತೈತೆ.
ಹಾಂ ಗುಡ್. ನೋಡು, ನೀವು ಅಷ್ಟು ಬೆಳಕಲ್ಲೆಲ್ಲ ಓದ್ತಿದ್ರಿ, ನಾವು ಇಷ್ಟೇ ಬೆಳಕಲ್ಲೇ ಓದಬೇಕಿತ್ತು, ಆಯಿತಾ?
ಹ್ಞೂ.
ನೀವೆಲ್ಲ ಅಷ್ಟು ಪುಣ್ಯ ಮಾಡಿ. ನೋಡು, ಅಕ್ಷರ ಕಾಣಿಸುತ್ತೆ ಇವಾಗ?
ಹ್ಞೂ, ಕಾಣಿಸುತ್ತೆ.
ಕಾಣಿಸುತ್ತೆ. ಇದರಲ್ಲೇ ಈ ಲೆ ಬುಟ್ಟೀಲಿ, ಲ್ಯಾಂಪಲ್ಲಿ ಇದರಲ್ಲೆಲ್ಲ ಓದ್ಬಿಟ್ಟು ಅವಾಗಿನ ಕಾಲಕ್ಕೆ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹೋಗಿದ್ದಾರೆ, ಆಯಿತಾ?
ಹ್ಞೂ. ಹ್ಞೂ.
ನೀವು ಇಷ್ಟೆಲ್ಲ ಬೆಳಕಿರುತ್ತೆ, ನೀವು ಚೆನ್ನಾಗಿ ಓದಬೇಕು. ಮತ್ತು ಇದು ಫೀಲ್ ಮಾಡು, ಸ್ಮೆಲ್ ಬರ್ತಾ ಇದೆಯಾ?
ಹ್ಞೂ, ಬರ್ತೈತೆ.
ಬರ್ತಾ ಐತಲ್ಲ, ಯಾವ ಥರ ಇದೆ ನಿಮಗೆ ಗೊತ್ತಾಗಲ್ಲ ಫೀಲು.
ಒಂಥರ ಎಣ್ಣೆ.
ಹಾಂ, ಎಣ್ಣೆ ಸ್ಮೆಲ್ಲು.
ಎಣ್ಣೆ.
ಈಗೆಲ್ಲ ರೂಮ್ ಫ್ರೆಶ್ನರು ಸೆಂಟೆಲ್ಲ ಹಾಕೊಂಡು ಓಡಾಡ್ತೀವಿ ನಾವು.
ಹ್ಞೂ.
ಅವಾಗ ಈ ದೀಪ ಹಚ್ಬಿಟ್ರೆ ಇದೊಂಥರ ಫೀಲು ಸ್ಮೆಲ್ ಇದು, ಆಯಿತಾ?
ಹ್ಞೂ.
ನೋಡು, ಕಾವು ಬರುತ್ತೆ ಇದು. ಆಚೆ ಮಳೇಲಿ ನೆಂದು ಬಂದುಬಿಟ್ರೆ, ಚಳಿಗೆ ನಡಿಕೊಂಬಂದ್ರೆ ಇಲ್ಲಿ ಕೂತ್ಕೊಂಬಿಟ್ರೆ ಹತ್ತು ನಿಮಿಷಕ್ಕೆ ಬೆಚ್ಚಗಾಗ್ಬಿಡೋದು. ಯಾಕೆಂದರೆ ಕಾವು ಶಾಖ ಇರುತ್ತಲ್ಲ. ಈಗ ನೀನು ಬಲ್ಪ್ ಹಾಕೊಂಡು ಕುಟ್ಕೊಂಡ್ರೆ ಕಾವು ಹತ್ತಲ್ಲ, ಇದ್ರಲ್ಲಿ ಅಷ್ಟು ಕಾವು ಬರುತ್ತೆ.
ಹ್ಞೂ. ಹ್ಞೂ.
ಸುಟ್ಟುತ್ತೆ, ಮುಟ್ಬಾರ್ದು, ಸುಡುತ್ತೆ ಅಲ್ವಾ?
ಹ್ಞೂ.
ಎಷ್ಟು ಚೆನ್ನಾಗಿದೆ ನೋಡು ಫೀಲು. ಓದಿ ಇವಾಗ ನೋಡೋಣ, ಒಂದು ದಿವಸ ಇದರಲ್ಲೇ ಓದು, ಗೊತ್ತಾಗತ್ತೆ ನಿಮಗೆ ಅಲ್ವಾ?
ಅದಕ್ಕೆ ಹೇಳೋದು ನಿಮ್ಗೆ ಇಷ್ಟೆಲ್ಲ ವ್ಯವಸ್ಥೆ ಇದೆ, ಚೆನ್ನಾಗಿ ಓದಬೇಕು, ಬರಿಬೇಕು.
ಹ್ಞೂ
ಹ್ಞೂ ನಾವು ನಮಗಿನ್ನ ಹಿಂದೆ ಓದಿರೋ ನಮ್ಮ ಅಪ್ಪದಿರು, ನಮ್ಮ ತಾತದಿರು, ನಮಗಿನ್ನ ದೊಡ್ಡವರೆಲ್ಲ ಈ ದೀಪದ ಬೆಳಕಲ್ಲೇ ಓದಿದ್ದು. ಇದು ನಿಮಗೆ ಗೊತ್ತಾಗಬೇಕು ಅಂತೇಳಿ ಇವತ್ತು ಕ್ಲೀನ್ ಮಾಡಿ ನಿಮಗೆ ತೋರಿಸ್ತಾ ಇರೋದು, ಆಯಿತಾ?
ಹ್ಞೂ ಹ್ಞೂ
ಎಷ್ಟು ಕಷ್ಟ ಇತ್ತು ಅವಾಗಿನ ಕಾಲದಲ್ಲಿ ಅಂತೇಳಿ.
ಹ್ಞೂ ಹ್ಞೂ ಖುಷಿ ಆಯಿತು.
ಓಕೆನಾ? ಖುಷಿ ಆಯಿತಾ? ಏನಂತಾರೆ ಇದನ್ನು? ಲ್ಯಾಟಿನ್.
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 ಹ್ಞೂ ಲಾಂದ್ರ ಅಂತಾರೆ ಕನ್ನಡದಲ್ಲಿ.
ಲಾಂದ್ರ.
ಲಾಂದ್ರ.
ಲಾಂದ್ರ ಇಂಗ್ಲೀಷಲ್ಲಿ ಲ್ಯಾಂಟಿನ್, ಕನ್ನಡದಲ್ಲಿ ಲಾಂದ್ರ.
ಹ್ಞೂ ಕನ್ನಡದಲ್ಲಿ ಲಾಂದ್ರ. ಲಾಂದ್ರ.
ಲಾಂದ್ರ.
ಓಕೆನಾ?
ಹ್ಞೂ.
ಹ್ಞೂ
ಇದೇ ಥರ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ.